ನಮಸ್ಕಾರ ಸ್ನೇಹಿತರೆ, ಎಜುನೆಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. U U C M S ಪೋರ್ಟಲ್ನ ಮೂಲಕ ರಿವ್ಯಾಲ್ಯೂಯೇಷನ್, ಚಾಲೆಂಜ್ ವ್ಯಾಲ್ಯೂಯೇಷನ್, ರೀಟೋಟಲಿಂಗ್ ಅಥವಾ ಫೋಟೋ ಕಾಪಿಗೆ ಅಪ್ಲೈ ಮಾಡೋದು ಹೇಗೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಎಜುನೆಟ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ U U C M S ಪೋರ್ಟಲ್ನ ಮೂಲಕ ನೀವು ಯಾವುದೇ ಕೋರ್ಸನ್ನು ಓದ್ತಾ ಇದ್ರಿ, B A, B Com, B S C, B B A, B C A, B Ed, M A, M Com, M S C, M B A, ಯಾವುದೇ ಕೋರ್ಸನ್ನು ಓದ್ತಾ ಇರಿ, U U C M S ನಲ್ಲಿ ನೀವು ರಿವ್ಯಾಲ್ಯೂಯೇಷನ್, ಚಾಲೆಂಜ್ ವ್ಯಾಲ್ಯೂಯೇಷನ್, ಫೋಟೋಕಾಪಿ ಅಥವಾ ರೀಟೋಟಲಿಂಗ್ ಅಪ್ಲೈ ಮಾಡಬೇಕು ಅಂದ್ರೆ ಅದಕ್ಕೊಂದು ನಿಗದಿತ ವ್ಯವಸ್ಥೆಯನ್ನು ನಿಗದಿಪಡಿಸಿದ್ದಾರೆ. ಹೇಗೆ ಆ ಸ್ಟೆಪ್ಸ್ ಅನ್ನು ನಾವು ಫಾಲೋ ಮಾಡಬೇಕು, ಹೇಗೆ ಅದನ್ನ ಅಪ್ಲೈ ಮಾಡಬೇಕಾಗುತ್ತೆ, ಫೀಸ್ ಅನ್ನ ಹೇಗೆ ನಾವು ತುಂಬಬೇಕಾಗುತ್ತೆ ಇತ್ಯಾದಿ ವಿವರಗಳನ್ನ ನಾವು ನೋಡ್ತಾ ಹೋಗೋಣಂತೆ. ಸೊ ನೇರವಾಗಿ ನಾನು U U C M S ಅಂತ ಗೂಗಲ್ ನಲ್ಲಿ ಸರ್ಚ್ ಮಾಡ್ತಾ ಇದ್ದೇನೆ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ U U C M S ಅಂತ ಸರ್ಚ್ ಮಾಡಿ. Unified University College Management System ಅನ್ನುವಂತಹ ಈ ರೀತಿಯಾದಂತಹ ಅಧಿಕೃತ ವೆಬ್ಸೈಟ್ ತೆರೆಕೊಳ್ಳುತ್ತೆ. ಗಮನಿಸ್ತಾ ಇದ್ರಿ, Unified University College Management System ಅನ್ನುವಂತಹ ಮೊದಲ ವೆಬ್ಸೈಟ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನಮ್ಮ ಯೂಸರ್ ನೇಮ್ ಅನ್ನ ಮತ್ತೆ ಪಾಸ್ವರ್ಡ್ ಅನ್ನ ಹಾಕಬೇಕು. ನಿಮ್ಮ ಕೋರ್ಸ್ಗೆ ಸಂಬಂಧಪಟ್ಟಂತೆ ನಿಮ್ಗೊಂದು ಯೂಸರ್ ನೇಮ್ ಅನ್ನ ಹಾಗೆ ಪಾಸ್ವರ್ಡ್ ಅನ್ನ ಕೊಟ್ಟಿರ್ತಾರೆ. ಆ ಯೂಸರ್ ನೇಮ್ ಅನ್ನ ಮತ್ತೆ ಪಾಸ್ವರ್ಡ್ ಅನ್ನ ನಮೂದಿಸಿಕೊಂಡು ನಂತರ ಇಲ್ಲಿರುವಂತಹ ಕ್ಯಾಪ್ಚಾವನ್ನ ಕೂಡ ನಾವು ಎಂಟರ್ ಮಾಡಿ ಮುಂದಕ್ಕೆ ಸಾಗಬೇಕಾಗತ್ತೆ. ಗಮನಿಸ್ತಾ ಇದ್ರೆ ನಾನು ಕ್ಯಾಪ್ಚಾವನ್ನ ಕೂಡ ಈಗ ಹಾಕ್ತಾ ಇದ್ದೀನಿ. Double seven three eight two ಅಂತ ಹಾಕಿ ಲಾಗಿನ್ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, Welcome to U F C M S ಅಂತ ಕಾಣಿಸ್ತಾ ಇದೆ. ಈ ಕಡೆ ರೈಟ್ ಕಾರ್ನರ್ಗೆ ನನ್ನ ಹೆಸರನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. So welcome to U F C M S ಅಂದ ಕಂಟ ಅಂತ ಬಂದ ತಕ್ಷಣ ಇಲ್ಲಿ ಮೇಲ್ಗಡೆ ರೈಟ್ ಸೈಡ್ಗೆ ಡಾಕ್ಟರ್ ಎಂ ಸಿ ಸುಧಾಕರ್ ಅಂತ ಹೇಳಿ ಅವರ ಫೋಟೋ ಏನ್ ಕಾಣಿಸ್ತಾ ಇದೆ, ಮಿನಿಸ್ಟರ್ ಆಫ್ ಹೈಯರ್ ಎಜುಕೇಶನ್ ಅವ್ರದ್ದು. ಅವರ ಪಕ್ಕದಲ್ಲಿ ಮೂರು ಅಡ್ಡಗೆರೆಗಳಿದೆ, ಗಮನಿಸ್ತಾ ಇದ್ದೀರಿ. ಸೊ ಈ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಲೆಫ್ಟ್ ಕಾರ್ನರ್ಗೆ ಹೋಮ್, ಸ್ಟೂಡೆಂಟ್, ಅಕಾಡೆಮಿಕ್ಸ್, ಎಕ್ಸಾಮ್ ಮತ್ತು ರಿಪೋರ್ಟ್ಸ್ ಅನ್ನುವಂತಹ ಐದು ಬೇರೆ ಬೇರೆ ಆದಂತಹ ಆಯ್ಕೆಗಳು ಗೋಚರಿಸುತ್ತೆ. ಸೊ ಆ ಪೈಕಿ ನಾನು ಎಕ್ಸಾಮ್ ಅನ್ನುವಂತಹ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ exam applications, student fee payment, transaction details, ಅದರ ಕೆಳಗಡೆ ಇರುವಂತಹ ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಅಂತ ಗಮನಿಸ್ತಾ ಇದೀವಿ ನಾವು. ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಬೇರೆ ಬೇರೆ ಆದಂತಹ ಒಂದು ದಿನಾಂಕಗಳನ್ನು ನಿಗದಿಪಡಿಸಿರ್ತಾರೆ. ನಿಮಗೆ ರಿವ್ಯಾಲ್ಯೂಯೇಷನ್ಗೆ ಯಾವಾಗ ದಿನಾಂಕವನ್ನು ನಿಗದಿಪಡಿಸಿರ್ತಾರೆ ಅದೇ ದಿನಾಂಕದಂದು ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಬಹುದು. ಸದ್ಯಕ್ಕೆ ನಮಗೆ ನಾಲ್ಕನೇ ಸೆಮಿಸ್ಟರ್ಗೆ ಈ ಒಂದು ರಿವ್ಯಾಲ್ಯೂಯೇಷನ್ ಚಾಲ್ತಿಯಲ್ಲಿದೆ. ನೀವು ಫಸ್ಟ್ ಸೆಮ್ ಅಲ್ಲಿ ಇದ್ರೆ ಇಲ್ಲಿ ಪಕ್ಕದಲ್ಲಿ ಆಕ್ಷನ್ ಅಂತ ಕಾಣಿಸ್ತಾ ಇದೆ ಅಲ್ಲ, ಆಕ್ಷನ್ ಅಲ್ಲಿ ನಿಮಗೆ ಡೇಟ್ಸು, ಅದಕ್ಕೆ ಸಂಬಂಧಪಟ್ಟಂತ ಇತರ ವಿವರಗಳು ಕೂಡ ಅಲ್ಲಿ ಗೋಚರಿಸ್ತಾ ಇರುತ್ತೆ. ಸೊ ನಮ್ದು ಆಲ್ರೆಡಿ ಫೋರ್ತ್ ಸೆಮ್ದು ರಿವ್ಯಾಲ್ಯೂಯೇಷನ್ ಓಪನ್ ಇದೆ ಈಗ. ಸೊ ನಾನೀಗ ಇಲ್ಲಿ ಗಮನಿಸ್ತಾ ಇದ್ದೀರಿ ಅಲ್ಲ, apply revaluation application, view revaluation notification, ಹಿಂಗೆಲ್ಲ ಬೇರೆ ಬೇರೆ ಆದಂತ ಕಾಣಿಸ್ತಾ ಇದೆ. ಸೊ ನೋಟಿಫಿಕೇಶನ್ ನೋಡಿದಾಗ ಡೇಟ್ಸ್ ಅನ್ನ ಕೊಟ್ಟಿರ್ತಾರೆ, ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ ಅನ್ನ ಕೊಟ್ಟಿರ್ತಾರೆ. ಓವರ್ ಆಲ್ ರಿವ್ಯಾಲ್ಯೂಯೇಷನ್ ಡೇಟ್ಸ್ ಅಂತ ಇದೆ, ಹಾಗೆ ರಿವ್ಯಾಲ್ಯೂಯೇಷನ್ ಒಂದು ಡೇಟ್ ಇದೆ, ರೀಟೋಟಲಿಂಗ್ ಇದೆ, ಹಾಗೆ ಫೋಟೋ ಕಾಪಿ ಇದೆ, ರಿವ್ಯಾಲ್ಯೂಯೇಷನ್ ವಿತ್ ಫೋಟೋ ಕಾಪಿ ಅಂತ ಇದೆ. ಸೊ ಮೊದಲಿಗೆ ನೀವು ಸರಿಯಾಗಿ ಡೇಟ್ಗಳನ್ನ ನೋಡಿಕೊಂಡೇ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ನಾನೀಗ ಏನು ಮಾಡ್ತಾ ಇದ್ದೀನಿ ಅಂದರೆ ಬ್ಯಾಕ್ ಹೋಗ್ತಾ ಇದ್ದೀನಿ. ಬ್ಯಾಕ್ ಹೋಗಿ ರಿವ್ಯಾಲ್ಯೂಷನ್ಗೆ ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಗಮನಿಸಿದ್ರಿ, ಮತ್ತೆ ನಾನು ಎಕ್ಸಾಮ್ ರಿವ್ಯಾಲ್ಯೂಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಎಕ್ಸಾಮ್ ರಿವ್ಯಾಲ್ಯೂಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಇಂಟರ್ಫೇಸ್ ಏನು ಬರುತ್ತೆ. ಸೊ ಇಂಟರ್ಫೇಸ್ ಮೇಲೆ ಬಂದ ಮೇಲೆ ಇಲ್ಲಿ ಅಪ್ಲೈ ರಿವ್ಯಾಲ್ಯೂಷನ್ ಅಂತ ಇದೆ ನೋಡಿ, ಮೊದಲ ಆಯ್ಕೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಮ್ಮ ಕೋರ್ಸ್ ಇರಬಹುದು, ಯಾವಾಗ ಎಕ್ಸಾಮ್ ಬರೆದಿದ್ದೆ, ರೆಗ್ಯುಲರ್ ಎಕ್ಸಾಮ್ ಏನು ಅನ್ನುವಂತಹ ವಿವರಗಳು, ಹಾಗೆ ಸ್ಟೂಡೆಂಟ್ ನೇಮು, ರಿಜಿಸ್ಟರ್ ನಂಬರ್ ಇತ್ಯಾದಿ ವಿವರಗಳೆಲ್ಲ ಕಾಣಿಸುತ್ತೆ. ಸದ್ಯಕ್ಕೆ ಫೋಟೋಕಾಪಿಗೆ ಅವಕಾಶ ಇರೋದ್ರಿಂದ ನೀವು ಇಲ್ಲಿ ಫೋಟೋಕಾಪಿಯನ್ನು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಚೂಸ್ ಮಾಡ್ಕೊಳ್ಬೇಕು. ಚೂಸ್ ಮಾಡಿಕೊಂಡು ಸ್ವಲ್ಪ ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಅಂದ್ರೆ ಇಲ್ಲಿ ನಿಮ್ಮ ಅಮೌಂಟ್ ಕೂಡ ತೋರಿಸುತ್ತೆ. ಒನ್ ತರ್ಟಿ ಫೈವ್ ಇದೆ, ಇಲ್ಲಿ ಎರಡು ಚೂಸ್ ಮಾಡ್ಕೊಂಡಿರೋದ್ರಿಂದ ಟೂ ಸೆವೆಂಟಿ ಅಂತ ಕಾಣಿಸ್ತಾ ಇದೆ. ಸೊ ಅಲ್ಲಿ ಏನು ಡೇಟ್ ಕೊಟ್ಟಿದ್ರು ಅದರ ಮೇಲೆ ಇದು ವರ್ಕ್ ಮಾಡುತ್ತೆ. ರಿವ್ಯಾಲ್ಯೂಷನ್ಗೆ ಇನ್ ಕೇಸ್ ಹನ್ನೆರಡನೇ ತಾರೀಕಿನಿಂದ ಅವಕಾಶ ಇತ್ತು ಅಂದ್ರೆ ಅದ್ರ ಅದರಲ್ಲಿ ಪಕ್ಕದಲ್ಲೂ ಕೂಡ ಈ ರೀತಿ ಬಾಕ್ಸ್ಗಳೆಲ್ಲ ಗಮನಿಸ್ತೀವಿ ನಾವು. ಸೊ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಕೆಳಗಡೆ ಪೇ ಫೀ ಅಂತ ಇದೆ ನೋಡಿ, ಈ ಪೇ ಫೀ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. Please select the course and payment ಅಂತ ಬರುತ್ತೆ. ಸೊ ನಾನೀಗಿಲ್ಲಿ ಒಂದು ಯಾವ್ದಾದ್ರು ಚೂಸ್ ಮಾಡ್ಕೊಳ್ತೇನೆ, ಎಜುಕೇಶನಲ್ ಮ್ಯಾನೇಜ್ಮೆಂಟ್ ಆರ್ಗನೈಸೇಷನ್ ಚೂಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಚೂಸ್ ಮಾಡ್ಕೊಂಡು ಪೇ ಫೀಸ್ ಅಂತ ಕೊಡ್ತಾ ಇದೀನಿ. Are you sure want to pay exam revaluation application fees ಅಂತ ಕೇಳುತ್ತೆ. ಎಸ್ ಅಂತ ಕೊಡ್ತಾ ಇದೀನಿ. ಎಸ್ ಅಂತ ಕೊಟ್ಟ ನಂತರ ಇಲ್ಲಿ ಬೇರೆ ಬೇರೆ ಆದಂತಹ ಫೀ ಅಂತ ಮತ್ತೊಂದ್ಸಲ ನಾವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಅಗೇನ್ ನಮಗೆ ಪೇಮೆಂಟ್ ಆಪ್ಷನ್ಗಳು ಇಲ್ಲಿ ಗೋಚರಿಸುತ್ತೆ. ಸೊ ಪೇಮೆಂಟ್ ಆಪ್ಷನ್ ಅಲ್ಲಿ ನೀವು ಈಸಿ ಆಗಬೇಕು ಅಂದ್ರೆ ಯು ಪಿ ಐ ಅಂತ ಚೂಸ್ ಮಾಡ್ಕೊಂಡ್ಬಿಡಿ. ಯು ಪಿ ಐಗೆ ಹೋಗಿ ನಿಮ್ದು ಫೋನ್ ಪೇ ಅಥವಾ ಗೂಗಲ್ ಪೇ ಅಥವಾ ನಿಮ್ದು ಯಾವ್ದಾದ್ರು ಯು ಪಿ ಐ ಹ್ಯಾಂಡಲ್ ಇರುತ್ತಲ್ಲ, ಯು ಪಿ ಐ ಅಡ್ರೆಸ್ ಅನ್ನು ಹಾಕಿ. ಉದಾಹರಣೆಗೆ ಮೊಬೈಲ್ ನಂಬರ್ ಹಾಕಿ ಅಟ್ ವೈ ಬಿ ಎಲ್ ಅಂತ ಇರುತ್ತೆ ಅಥವಾ I B L ಅಂತ ಇರುತ್ತೆ. ಸೊ ಆ ರೀತಿಯಾಗಿ seven two five nine seven eight two six two nine at I B L ಅಂತ ನಾನೊಂದು ಹಾಕಿದೆ ಅಂದ್ರೆ ಅದು ಇಲ್ಲಿ ಪೇ now ಅಂತ ಬರುತ್ತೆ. ಉದಾಹರಣೆಗೆ ತೋರಿಸ್ತೀನಿ ನಿಮ್ಗೆ ಹಾಕಿ. ಸೊ ನಾನೀಗ ಯು ಪಿ ಐ I ಡಿಯನ್ನು ಹಾಕ್ತಾ ಇದ್ದೀನಿ, seven two five nine seven eight two six two nine ಅಂತ ಹಾಕಿದ್ದೀನಿ. ಅಟ್ I B L ಅಂತ ಕೊಡ್ತಾ ಇದ್ದೀನಿ. ಪೇ now ಅಂತ ಕೊಡ್ತಾ ಇದ್ದೀನಿ. ಪೇ now ಅಂತ ಕೊಟ್ಟ ನಂತರ ಅದು ನಿಮಗೊಂದು ಪೇಮೆಂಟ್ ರಿಕ್ವೆಸ್ಟ್ ಬರುತ್ತೆ. ಸೊ ಪೇಮೆಂಟ್ ರಿಕ್ವೆಸ್ಟ್ ಮೇಲೆ ಹೋಗಿ ನೀವು ಅಕ್ಸೆಪ್ಟ್ ಅಂತ ಕೊಟ್ಟು ನಿಮ್ಮ ಯು ಪಿ ಐ I ಡಿಯನ್ನು ಹಾಕಿದ್ರಿ ಅಂದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಸಕ್ಸಸ್ ಆಗುತ್ತೆ. ಆ್ಯಂಡ್ ಅಲ್ಲಿಗೆ ನಿಮ್ಮ U U U U C M S ಮೂಲಕ ನೀವು ಈ ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟಲಿಂಗ್ ಅಥವಾ ಫೋಟೋ ಕಾಪಿಗೆ ಅಪ್ಲೈ ಮಾಡುವಂತಹ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ. ಸೊ ಇಷ್ಟು ನೀವು ಮೊಬೈಲ್ ಮೂಲಕ ಹೇಗೆ ಈ ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟಲಿಂಗ್ ಅಥವಾ ಫೋಟೋ ಕಾಪಿಗೆ ಅಪ್ಲೈ ಮಾಡಬಹುದು ಅನ್ನುವಂತಹ ವಿವರಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.